ಮಂಗಳೂರಿನಲ್ಲಿ ಅಕ್ರಮ ಚಟುವಟಿಕೆಗಳಿಗೆ ಪೊಲೀಸ್ ಕಮಿಷನರೇ ಶ್ರೀರಕ್ಷೆಯಾಗಿ ಏನಾದರೂ ನಿಂತಿದ್ದಾರಾ ಅನ್ನುವಂತಹ ಪ್ರಶ್ನೆ ಎದುರಾಗ್ತಾ ಇದೆ. ಯಾಕಂದ್ರೆ ಮಂಗಳೂರಿನಲ್ಲಿ ಪೊಲೀಸ್ ಕಮಿಷನರ್ ಹಠಾವೋ ಚಳುವಳಿ ನಡೀತಾ ಇದೆ. ನಮಗೆ ಬೇಡ ಇವರು, ಪೊಲೀಸ್ ಕಮಿಷನರ್ನ ಈ ಕೂಡಲೇ ಬದಲಾವಣೆ ಮಾಡಬೇಕು ಅಂತ ಹೋರಾಟಕ್ಕೆ ಇಳಿದಿದ್ದಾರೆ. ಮಂಗಳೂರು ನಗರದಲ್ಲಿ ಮಿತಿ ಮೀರಿದ ಅಕ್ರಮ ದಂಧೆಗಳು ನಡೀತಾ ಇದೆ. ಇದೆಲ್ಲವೂ ಕೂಡ ಪೊಲೀಸ್ ಕಮಿಷನರ್ ಅವರ ನೆರಳಿನಲ್ಲೇ ನಡೀತಾ ಇದೆ ಅನ್ನುವಂತಹ ಗಂಭೀರ ಆರೋಪ ಕೇಳಿಬರ್ತಾ ಇದೆ. ಪೊಲೀಸ್ ಕಮಿಷನರ್ ಆಗಿರುವಂತಹ ಅನುಪಮ್ ಅಗರ್ವಾಲ್ ವರ್ಗಾವಣೆಗೆ ಆಗ್ರಹ ಕೇಳಿಬರ್ತಾ ಇದೆ. ಬೇಡ ನಮಗೆ, ಅನುಪಮ್ ಅಗರ್ವಾಲ್ ಅವರನ್ನ ಈ ಕೂಡಲೇ ವರ್ಗಾವಣೆ ಮಾಡಿ. ಕಮಿಷನರ್ ಹಠಾವೋ ಚಳುವಳಿಯ ಎಚ್ಚರಿಕೆಯನ್ನ ಡಿವೈಎಫ್ಐ ಕೊಟ್ಟಿದೆ. ಡಿವೈಎಫ್ಐ ಸಂಘಟನೆ ನಾವು ಚಳುವಳಿಯನ್ನೇ ಮಾಡಬೇಕಾಗುತ್ತೆ ಅಂತ ಎಚ್ಚರಿಕೆ ಕೊಟ್ಟಿದೆ. ಜಿಲ್ಲೆಯಲ್ಲಿ ವೇಶ್ಯಾವಾಟಿಕೆ, ಮಸಾಜ್ ಪಾರ್ಲರ್, ಅಕ್ರಮ ಮರಳು ದಂಧೆ, ಪ್ರತಿಯೊಂದು ಅಕ್ರಮಗಳು ಕೂಡ ಮಿತಿ ಮೀರಿ ನಡೀತಾ ಇದೆ. ಈ ಎಲ್ಲ ಅಕ್ರಮಗಳಿಗೆ ಪೊಲೀಸ್ ಕಮಿಷನರ್ ಅವರ ಕುಮ್ಮಕ್ಕಿದೆ ಅನ್ನುವಂತಹ ಗಂಭೀರ ಆರೋಪ ಕೇಳಿಬರ್ತಾ ಇದೆ. ಈ ಎಲ್ಲ ದಂಧೆಗಳನ್ನ ಮಿನಿ ವಿಧಾನಸೌಧದಲ್ಲೇ ಮಾಡಿಸ್ಲೇಬೇಕಾದ್ರೆ ಮಾಡಿಸ್ತೀರಾ? ಹಾಗಾದ್ರೆ ನಿಮ್ಮ ನೆರಳಿನಲ್ಲೇ ಈ ಅಕ್ರಮಗಳನ್ನ ಪೋಷಿಸ್ತೀರಾ? ಹಾಗಾದ್ರೆ ಆಯಿತು, ಮಿನಿ ಮಿನಿ ವಿಧಾನಸೌಧದಲ್ಲೇ ಇದನ್ನೆಲ್ಲವೂ ಕೂಡ ಮಾಡಿಸ್ಕೊಳ್ಳಿ. ಎಲ್ಲ ದಂಧೆಗಳಿಗೆ ಒಂದೊಂದು ಟೆಂಟ್ ಹಾಕಿ ಕೊಟ್ಬಿಡಿ. ಹಾಗಾದ್ರೆ ಅಲ್ಲೇನೆಲ್ಲ ಕೆಲಸ ಆಗುತ್ತಲ್ಲ, ಅದೇ ರೀತಿ ಒಂದೊಂದು ಟೆಂಟ್ ಹಾಕಿ ಕೊಟ್ಬಿಡಿ. ಮಂಗಳೂರಲ್ಲಿ ಜನರ ಹೋರಾಟಗಳಿಗೆ ಬೆಲೆನೇ ಇಲ್ಲದಂತಾಗ್ಬಿಟ್ಟಿದೆ ಅಂತ ಸ್ಥಳೀಯರು ಇದೀಗ ಆಕ್ರೋಶ ಹೊರಹಾಕ್ತಾ ಇದ್ದಾರೆ. ಅನುಪಮ್ ಅಗರ್ವಾಲ್ ಹಠಾವೋ ಚಳುವಳಿ ನಡೆಸ್ತೀವಿ ಅಂತ ಮುನೀರ್ ಕಾಟಿಪಳ್ಳ ಎಚ್ಚರಿಕೆ ಕೊಟ್ಟಿದ್ದಾರೆ. ಇನ್ನು ಪೊಲೀಸ್ ಕಮಿಷನರ್ ಅವರ ವಿರುದ್ಧ ಗಂಭೀರವಾದಂತಹ ಆರೋಪಗಳು ಕೇಳಿಬರ್ತಾ ಇದೆ. ಎಲ್ಲ ಅಕ್ರಮ ಚಟುವಟಿಕೆಗಳು ಹೆಚ್ಚಳ ಆಗಿದ್ದಾವೆ. ಒಂದೆರಡು ಅಕ್ರಮ ಚಟುವಟಿಕೆಗಳಲ್ಲ, ಅನೇಕ ಅಕ್ರಮ ಚಟುವಟಿಕೆಗಳು ಹೆಚ್ಚಳವಾಗ್ತಾ ಇದೆ. ಇದೆಲ್ಲದಕ್ಕೂ ಕೂಡ ಕಮಿಷನರ್ ಅವರೇ ಕುಮ್ಮಕ್ಕು ನೀಡ್ತಾ ಇದ್ದಾರೆ. ಅವರ ನೆರಳಿನಲ್ಲೇ ಈ ಎಲ್ಲ ಅಕ್ರಮಗಳು ನಡೀತಾ ಇದೆ ಅನ್ನುವಂತಹ ಆರೋಪ ಕೇಳಿಬರ್ತಾ ಇದೆ. ಇದೇ ಕಾರಣಕ್ಕಾಗಿ ಪೊಲೀಸ್ ಕಮಿಷನರ್ ಹಠಾವೋ ಚಳುವಳಿ ನಡೆಸಬೇಕಾಗತ್ತೆ ಅಂತ ಸಂಘಟಕರು ಇದೀಗ ಎಚ್ಚರಿಕೆ ಕೊಡ್ತಾ ಇದ್ದಾರೆ. ಮಿತಿ ಮೀರಿದ ಅಕ್ರಮಗಳು ನಡೀತಾ ಇದೆ. ಅನುಪಮ್ ಅಗರ್ವಾಲ್, ಕಮಿಷನರ್ ಆಗಿರುವಂತಹ ಅನುಪಮ್ ಅಗರ್ವಾಲ್ ವರ್ಗಾವಣೆ ಮಾಡಬೇಕು ಅಂತ ಆಗ್ರಹ ಕೇಳಿಬರ್ತಾ ಇದೆ. ಇನ್ನು ಇದರ ಜೊತೆಗೆ ಒಂದು ವೇಳೆ ಅವರನ್ನ ವರ್ಗಾವಣೆ ಮಾಡದೇ ಇದ್ರೆ ನಾವು ಕಮಿಷನರ್ ಹಠಾವ್ ಚಳುವಳಿ ಮಾಡಬೇಕಾಗತ್ತೆ ಅಂತ ಡಿವೈಎಫ್ಐ ಸಂಘಟನೆ ಎಚ್ಚರಿಕೆ ಕೊಟ್ಟಿದೆ. ಜಿಲ್ಲೆಯಲ್ಲಿ ವೇಶ್ಯಾವಾಟಿಕೆಗಳು ನಡೀತಾ ಇದೆ, ಮಸಾಜ್ ಪಾರ್ಲರ್ಗಳು, ಅಕ್ರಮ ಮರಳು ದಂಧೆ ಎಲ್ಲವೂ ಕೂಡ ಮಿತಿ ಮೀರಿ ನಡೀತಾ ಇದೆ. ದೃಶ್ಯಾವಳಿಯಲ್ಲಿ ನೀವು ನೋಡ್ತಾ ಇದ್ದೀರಿ.
ಬೋಟ್ಗಳಲ್ಲಿ ಮರಳುಗಳನ್ನು ತುಂಬಿಕೊಂಡು ಎಲ್ಲ ನದಿಗಳಿಗೆ, ಪರ್ಯಾವರಣಗಳಿಗೆ ಎಲ್ಲದಕ್ಕೂ ಕೂಡ ಹಾನಿ ಮಾಡಲಾಗ್ತಾ ಇದೆ. ಇದೆಲ್ಲ ಗೊತ್ತಿದ್ರೂ ಕೂಡ ಕಮಿಷನರು ಕಣ್ಣು ಮುಚ್ಚಿ ಕುಳಿತಿದ್ದಾರೆ. ಅವರ ನೆರಳಿನಲ್ಲಿ, ಅವರ ಶ್ರೀರಕ್ಷೆಯಲ್ಲಿ ಇದೆಲ್ಲವೂ ನಡೀತಾ ಇದೆ ಅನ್ನುವಂತಹ ಒಂದು ಗಂಭೀರ ಆರೋಪ ಕೇಳಿಬರ್ತಾ ಇದೆ. ಇದೇ ಕಾರಣಕ್ಕಾಗಿ ಬೇಡ ನಮಗೆ ಈ ಕಮಿಷನರು, ಕಮಿಷನರನ್ನೇ ಬದಲಾವಣೆ ಮಾಡಿ. ಒಂದು ವೇಳೆ ಕಮಿಷನರ್ ಆ ಬದಲಾವಣೆ ಮಾಡದೇ ಇದ್ದರೆ, ಅವರನ್ನು ವರ್ಗಾವಣೆ ಮಾಡದೇ ಇದ್ದರೆ ಮುಂದಿನ ದಿನಗಳಲ್ಲಿ ತೀವ್ರ ಸ್ವರೂಪದ ಹೋರಾಟವನ್ನು ಎದುರಿಸಬೇಕಾಗತ್ತೆ ಅಂತ ಸ್ಥಳೀಯ ಹೋರಾಟಗಾರರು ಎಚ್ಚರಿಕೆ ಕೊಡ್ತಾ ಇದ್ದಾರೆ. ಒಂದು ವೇಳೆ ಈ ದಂಧೆಗಳನ್ನು ಮಾಡಿಸ್ಕೊಳ್ಳೋದೇ ಆದರೆ, ಅಕ್ರಮಗಳನ್ನು ಮಾಡೋದೇ ಆದರೆ ಆಯ್ತು ಮಾಡ್ಕೊಳ್ಳಿ ಹಾಗಾದರೆ, ಆದರೆ ಮಿನಿ ವಿಧಾನಸೌಧದಲ್ಲೇ ಇದೆಲ್ಲವನ್ನು ಕೂಡ ಮಾಡಿಸ್ಕೊಳ್ಳಿ. ಎಲ್ಲ ದಂಧೆಗಳಿಗೆ ಒಂದೊಂದು ಟೆಂಟ್ ಹಾಕಿಕೊಟ್ಬಿಡಿ, ಅದಕ್ಕೆ ನೀವೇ ರಕ್ಷಕರಾಗಿ ನಿಲ್ಲಿ ಅಂತ ಲೇವಡಿ ಮಾಡಿದ್ದಾರೆ.
ಅಂತ ಹೇಳಿದ್ರೆ ನಮಗೆ ಅನುಮತಿ ಇಲ್ಲ ಅಂದರೆ ಕಮಿಷನರ್ ಅವರ ಈ ಫ್ಯಾಡಿಸ್ಟ್ ಮನಸ್ಥಿತಿಯನ್ನು, ಫ್ಯಾಸಿಸ್ಟ್ ಮನೋಭಾವವನ್ನು ನಾವು ಒಪ್ಪೋ ಪ್ರಶ್ನೆ ಇಲ್ಲ. ನಾವು ಮುಂದಿನ ಹೋರಾಟ ರೇಷನ್ ಕಾರ್ಡ್ ಇರಲಿ, ಕುಡಿಯುವ ನೀರು ಇರಲಿ, ರಸ್ತೆ ಹೊಂಡ ಇರಲಿ, ನಾವು ಕಮಿಷನರ್ ಕಚೇರಿಗೆ ಮೆರವಣಿಗೆ ಹೋಗಿ ಅವರಿಗೆ ಮನವಿ ಕೊಡುವಂಥ ಪ್ರತಿಭಟನೆಯನ್ನು ಮಾಡ್ತೀವಿ. ಮತ್ತು ಕಮಿಷನರ್ ಅನುಪಮ್ ಅಗರ್ವಾಲ್ ಅವರನ್ನು ಮಂಗಳೂರಿಂದ ವರ್ಗಾವಣೆ ಮಾಡಬೇಕು. ಕಮಿಷನರ್ ಅನುಪಮ್ ಅಗರ್ವಾಲ್ ಹಠಾವೋ ಚಳವಳಿಯನ್ನು ಕೂಡ ನಾವು ಹಮ್ಮಿಕೊಳ್ತೀವಿ ಅನ್ನುವಂಥ ಎಚ್ಚರಿಕೆಯನ್ನು ಕೂಡ ಕಮಿಷನರ್ಗೆ ಈ ಸಂದರ್ಭದಲ್ಲಿ ಕೊಡ್ತಾ ಇದ್ದೀವಿ. ಮಂಗಳೂರಿನಲ್ಲಿ ಇವತ್ತು ಮಂಗಳೂರು ಕ್ರೈಮ್ ಸಿಟಿ ಆಗಿದೆ, ಕೊಲೆಗಳು ನಡೀತಾ ಇದೆ, ಇಲ್ಲಿ ವೇಶ್ಯಾವಾಟಿಕೆ ದಂಧೆ ಇದೆ, ಮಸಾಜ್ ಪಾರ್ಲರ್ ದಂಧೆ ಇದೆ, ಮರಳು ಅಕ್ರಮ ಮರಳುಗಾರಿಕೆ ದಂಧೆ ಇದೆ, ಮಟ್ಕಾ ಇದೆ, ಬೆಟ್ಟಿಂಗ್ ಇದೆ, ಸಿಂಗಲ್ ನಂಬರ್ ನಡೀತಾ ಇದೆ, ಜೂಜುಗಳು ನಡೀತಾ ಇದೆ. ಇದೆಲ್ಲಕ್ಕೂ ಕೂಡ ಪೊಲೀಸ್ ಕಮಿಷನರ್ ಅನುಪಮ್ ಅಗರ್ವಾಲ್ ಅವರ ಕುಮ್ಮಕ್ಕಿದೆ. ನಾವು ಯಾವುದೇ ಪ್ರತಿಭಟನೆಗಳನ್ನು ಇಡೀ ಕಮಿಷನರ್ ವ್ಯಾಪ್ತಿಯಲ್ಲಿ ರೇಷನ್ ಕಾರ್ಡ್ ಇದ್ದಿರ್ಬೋದು, ಕುಡಿಯುವ ನೀರು ಇದ್ದಿರ್ಬೋದು, ರಸ್ತೆ ಇರ್ಬೋದು, ಬೇರೆಲ್ಲೂ ಮಾಡುವಂಗಿಲ್ಲ. ಬಂದು ನಾವು ಮಿನಿ ವಿಧಾನಸೌಧದ ಮುಂದೆ ಮಾಡಬೇಕು ಅಂತ ಹೇಳಿದ್ದಾರೆ. ಈ ದಂಧೆಗಳನ್ನು ಕೂಡ ಅಲ್ಲೇ ಮಾಡಿಸ್ಲಿ. ಏನಿದೆ ಮಸಾಜ್ ಪಾರ್ಲರು, ಇಸ್ಪೀಟ್ ದಂಧೆ, ಅಕ್ರಮ ಮರಳು ದಂಧೆ, ಬೆಟ್ಟಿಂಗ್ ದಂಧೆ, ಇದೆಲ್ಲವನ್ನು ಕೂಡ ಒಂದೊಂದು ಟೆಂಟ್ ಹಾಕಿ ಕೊಡಲಿ ಅವರು. ಇಲ್ಲಿ ಮಿನಿ ವಿಧಾನಸೌಧದ ಮುಂದೆ ಅದೇ ನಡೀಲಿ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾ ಹೋಗ್ತಾರೆ ಪ್ರತಿನಿಧಿ ಆದಿತ್ಯ. ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಆದಿತ್ಯ, ಒಂದು ಗಂಭೀರ ಆರೋಪ, ಅದು ಕೂಡ ಪೊಲೀಸ್ ಕಮಿಷನರ್ ವಿರುದ್ಧ. ಪೊಲೀಸ್ ಕಮಿಷನರ್ ಅವರೇ ಅಕ್ರಮಗಳಿಗೆ ನೆರಳಾಗಿ ಶ್ರೀರಕ್ಷೆಯಾಗಿ ನಿಂತಿದ್ದಾರೆ ಅನ್ನುವಂತಹ ಒಂದು ಗಂಭೀರ ಆರೋಪ ಅನುಪಮ್ ಅಗರ್ವಾಲ್ ಅವರ ವಿರುದ್ಧ ಕೇಳಿಬರ್ತಾ ಇದೆ. ಈ ಅಕ್ರಮಗಳು ಯಾವ ರೀತಿಯಾಗಿ ನಡೀತಾ ಇದೆ, ಅದೇ ರೀತಿ ಸ್ಥಳೀಯ ಹೋರಾಟಗಾರರ ಆಗ್ರಹ ಏನು, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಸಂತೋಷ್, ನಿಜವಾಗ್ಲೂ ಮಂಗಳೂರನ್ನ ಕ್ರೈಮ್ ಸಿಟಿ ಅಂತ ಉಲ್ಲೇಖ ಮಾಡಿರುವಂತಹ ಹೋರಾಟಗಾರ ಡಿವೈಎಫ್ಐ ಮುಖಂಡ ಮುನೀರ್ ಕಾಟಿಪಳ್ಳ ಮಂಗಳೂರಿನ ನಗರ ಪೊಲೀಸ್ ಆಯುಕ್ತರಾಗಿರುವಂತಹ ಅನುಪಮ್ ಅಗರ್ವಾಲ್ ವಿರುದ್ಧ ಒಂದು ಗಂಭೀರ ಆರೋಪವನ್ನ ಮಾಡಿದ್ದಾರೆ. ಅಂದ್ರೆ ಮಂಗಳೂರು ಭಾಗದಲ್ಲಿ ಏನು ಕ್ರೈಮ್ಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ, ಪ್ರಮುಖವಾಗಿ ದಂಧೆಗಳು, ಅಕ್ರಮ ದಂಧೆಗಳು, ಮರಳು ಮಾಫಿಯಾ, ವೇಶ್ಯಾವಾಟಿಕೆ, ಈ ಎಲ್ಲಾ ದಂಧೆಗಳಿಗೆ ಪರೋಕ್ಷವಾಗಿ ಮಂಗಳೂರಿನ ಪೊಲೀಸ್ ಇಲಾಖೆ ಬೆಂಬಲವನ್ನ ಕೊಡ್ತಾ ಇದೆ ಮತ್ತು ಮಂಗಳೂರು ಕಮಿಷನರ್ ಅವರ ಕುಮ್ಮಕ್ಕಿದೆ ಅನ್ನುವಂತಹ ಒಂದು ಗಂಭೀರ ಆರೋಪವನ್ನ ಮಾಡಿದ್ದಾರೆ. ಇದೇ ಕಾರಣದಿಂದಾಗಿ ಕಮಿಷನರ್ ವಿರುದ್ಧ ಮಂಗಳೂರು ಕಮಿಷನರ್ ಹಠಾವೋ ಚಳುವಳಿಯನ್ನ ನಾವು ಮಾಡ್ತೀವಿ ಅನ್ನುವಂತಹ ಒಂದು ಎಚ್ಚರಿಕೆಯನ್ನ ಕೂಡ ಕೊಟ್ಟಿದ್ದಾರೆ. ಮಂಗಳೂರು ಪೊಲೀಸ್ ಕಮಿಷನರ್ ಆಫೀಸಿಗೆ ಧರಣಿಯನ್ನ ನಡೆಸ್ತೀವಿ ಅನ್ನುವಂತಹ ಒಂದು ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸಿದ್ದಾರೆ. ಆ ಮತ್ತು ಈ ಒಂದು ಘಟನೆ ನಡೆದಕ್ಕೊಂದು ಕಾರಣ ಕೂಡ, ಯಾಕಂದ್ರೆ ರಸ್ತೆ ದುರಸ್ತಿ ಬಗ್ಗೆ ಈ ಒಂದು ಡಿವೈಎಫ್ಐ ಸಂಘಟನೆ ಪ್ರತಿಭಟನೆಯನ್ನ ಹಮ್ಮಿಕೊಂಡಿತ್ತು. ಅದಕ್ಕೆ ಅವಕಾಶವನ್ನ ನಿರಾಕರಣೆ ಮಾಡಿದ ಸಂದರ್ಭ ಪ್ರತಿಭಟನೆಯನ್ನ ನಡೆಸಿ ಕಮಿಷನರ್ ವಿರುದ್ಧ ಆಕ್ರೋಶವನ್ನ ಹೊರಹಾಕಿರುವುದು ಸಂತೋಷ್. ಈ ಹೋರಾಟ ಏನಿದೆ ಇದು ಗಂಭೀರ ಸ್ವರೂಪ ಪಡೆಯುವಂತ ಎಲ್ಲ ಸಾಧ್ಯತೆಗಳು ಇದೆ ಮತ್ತು ಒಬ್ಬ ಕಮಿಷನರ್ ವಿರುದ್ಧ ಕೇಳಿ ಬಂದಿರುವಂತಹ ಆರೋಪ ಆಗಿರೋದ್ರಿಂದ ಇದು ಯಾವ ತಿರುವನ್ನ ಪಡೆದುಕೊಳ್ಳುತ್ತೆ ಅನ್ನುವಂಥದ್ದನ್ನ ಕಾದು ನೋಡಬೇಕಾಗಿದೆ ಸಂತೋಷ್.
ಧನ್ಯವಾದಗಳು ಆದಿತ್ಯ ನಿಮ್ಮೆಲ್ಲ ಮಾಹಿತಿಗೆ.